ಜಳಕನೂ ಆತು, ಪೂಜೆನೂ ಆತು, ಬರ್ರಿ ನಾವು ಊಟ ಮಾಡೋಣ ಅಂತ. ನನಗೆ ಒಂದಿಟ್ಟು ಗೊಂಜಾಳ ಕಿಚಡಿ ಮಾಡ್ಕೊಂಡು ಮುಂಜಾನೆ ಬಾಂಡೆ ತಿಕ್ಕಿದ್ದಿದ್ದು, ಬಾಂಡೆ ದಬ್ಬಾಕಿಲ್ಲ. ಏನೋ ಒಂದಿಟ್ಟು ದಬ್ಬಾಕಿ ಆಮ್ಯಾಗ ಊಟ ಮಾಡೋದು ಬಿಟ್ಟು ನಾನು ಹಂಗೆ ಬಿಡ್ತೇನೆ. ನಮ್ಮ ಯಜಮಾನ್ರು ಅವರು ಊಟ ಮಾಡ್ಯಾರ ಅದು ಸರಿಯಾಗಿ. ಅವ್ರು ಮುಂಜಾನೆ ಇಲ್ಲ ಮುಂಜಾನೆಗೆ ಹೇಳ್ಯಾರ, ಊಟ ಮಾಡ್ದಿಂದ ಹೇಳಿದ್ರು ಅವ್ರ. ಏ ಅವ್ರು ನಮ್ಮ ಮೊನ್ನೆ ಹೇಳಿಲ್ಲಲ್ಲ ರುಕ್ಕು ಅಂತ ನಮ್ಮ ಮನೆಯವರ. ಬೈಕಲ್ಲ ಉಣ್ಣಾಕ ರುಕ್ಕು ಶೇಂಗಾ ಕಾಳಿನ ಸಾರು ಅಂದ್ರೆ ಮಸ್ತ್ ಆಗಿತ್ತು ನೋಡ ಅಂತ ಹೇಳಂತಂದ್ರ. ಹಿಂಗೆ ಹೇಳ್ಬೇಕ್ರಿ, ಹಿಂಗೆ ಹೇಳ್ದಾಗ ಖುಷಿ ಆಕಿರ್ತೈತೆ ನಮಗೂ ಒಟ್ಟು. ಕೆಲವೊಂದ್ಸಲ ನಾನ ಕೇಳಿ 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 ಇಟ್ರು ಅವ್ರೇನು ಹೇಳಂಗಿಲ್ಲ. ಯಾಕ ಇವತ್ತು ನೀರು ಹಸಕ್ಕೆ ಹೋಗಿರ್ಕಿಲ್ಲಲ್ಲ, ಹಂಗಾಗಿ ಬ್ಯಾಸರ ಆಗಿರ್ಕಿಲ್ಲ, ಮೂಡ್ ಚಲೋ ಇತ್ತಂತ ಅನಿಸ್ತೈತೆ ಅವ್ರದ್ದು. ಅದಕ್ಕೋಸ್ಕರ ಇವತ್ತು ನಾನು ಕೇಳಲಿಲ್ಲ ಅಂದ್ರೂ ಹೇಳೋಗ್ಯಾರ. ಮುಂಜಾನೆ ಅವಲಕ್ಕಿ ಮಾಡಂತಂದ್ರೆ ನಾನು ಲಗುನ ಹೋಗ್ ಲಗುನ ಹೋಗ್ತೀನಿ ಅವಲಕ್ಕಿ ಮಾಡಂತ ಹೇಳಂತಂದ್ರೆ ಅವಲಕ್ಕಿ ಮಾಡಿದ್ನಿ. ಮತ್ತು ನನ್ನ ರೊಟ್ಟಿನೂ ಆತಷ್ಟು ತಾಗ್ದೆ ಮತ್ತು ಸಾರು ರೊಟ್ಟಿ ತಿಂದು ಹೋದ್ರೆ ನೋಡ್ರಿ. ನಂಗೆ ಜಾಸ್ತಿ ಫೀಲಿಂಗ್ ಸಾಂಗ್ ಬರ್ತಾವ. ಯಾರ್ಯಾರ ಜೀವನ ಹೆಂಗೆ ಹೆಂಗಂತ ಯಾವ್ದು ಇದು, ಸಾರಿ ತಪ್ಪದ. ಹ್ಮ್ ಯಾರ್ಯಾರ ಜೀವನ ಏನಂತ ಮೊದಲೇ ಹೇಳೋ ಭಗವಂತ. ಅಯ್ಯೋ ಸಾರಿ, ನಾನು ಸಿಕ್ಕಾಪಟ್ಟೆ ಹಾಡ್ತಿರ್ತೇನೆ ಈ ಟೈಮಲ್ಲಿ ನೆನಪಾಗಂಗಿಲ್ಲ ನೋಡಿ. ಯಾರ್ಯಾರ ಜೀವನ ಏನಂತ ಹೋದ್ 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 ದೂರ ಹೋದ್ರೆ ಇದೆಲ್ಲ ದೂರ ಹೋಗ್ಬಿಡುತ್ತೆ. ನಾನು ಮೊದಲು ಭಾಳ ಯಾವ್ದು ಹಾಡ್ತಿದ್ನಿ ಅಂದ್ರೆ ಯಾವ್ದು ಹಾಡ್ತಿದ್ನಿ ಬಿಡ, ಫೀಲಿಂಗ್ ಸಾಂಗ್. ನಾನು ಇನ್ನೂ ಯೂಟ್ಯೂಬರ್ ಆಗಿಂದ ಯಾವ್ದಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಅಂದ್ರೆ ರೋಜಾ ಜನೆ ಮನ್ ತೋ ಹಿ ಮೇರಾ ದಿಲ್ ಅದೈತಿಲ್ಲ, ಅದಂದ್ರೆ ಸಿಕ್ಕಾಪಟ್ಟೆ ಇಷ್ಟ ನನಗೆ ಹಾಡು. ಈಗ ಕೇಳೇ ಇಲ್ಲ ನಾನು ಅದನ್ನ ಪೂರ್ತಿ ಸಾಂಗ್. ಏನು ತಿನ್ಬೇಕಂತ ಯೋಚನೆ ಮಾಡಾಕತ್ತೀನಿ. ಗೋಧಿ ಹಿಟ್ಟು ಹಾಕ್ಸೊಂಬಂದಿದ್ದು ಅದನ್ನ ಸಾಣಿಸ್ಬೇಕು, ಹೋಗ್ಯಾವ ನಟ್ಟದಾವು. ಇನ್ನು ನಮ್ಮ ಯಜಮಾನ್ರಿಗೆ ಅನ್ನ, ನಮ್ಮ ಯಜಮಾನ್ರಿಗೆ ನಮ್ಮ ಪಪ್ಪಿ ಅಂತೂ ಮೋಸ ನೋಡಂಗಿಲ್ಲ, ಹಾಲು ಹಾಕಿ ಹಾಕ್ತೀನಿ ಅಂದ್ರೆ ತಿಂತಾನ. ಸಾರು ಮುಂಜಾನೆ ಕುದಿಸಿಂಡು ಹಾಕ್ಬೋದು ಅಂತ ಅನ್ಸ್ತೈತಿ. ನಮ್ಮ ಮನೇಲಿ ಅಳ್ಗಡೆ ಸಾರು ಹಾಕೊಂಡಿಲ್ಲ ನಾನು, ಏನೋ ಗೊತ್ತಿಲ್ಲ.
ಟೈಮೀಗ ಹನ್ನೊಂದುವರೆ ಆಗೈತಿ. ಇವೆರಡು ನಮ್ಮ ಪಾಪ. ಎರಡು ರೊಟ್ಟಿ ತಿನ್ಬಿಡ್ತೇನೆ ನಾನು ಇವತ್ತು. ಒಂದೇ ರೊಟ್ಟಿ ತಿಂತಿದ್ನಿ, ಶೇಂಗಾ ಕಾಳಿನ ಸಾರು ಐತಲ್ಲ, ಹಂಗಾಗಿ ಒಂದೇ ಮೊಸರು ಮೊಸರು ಚಟ್ನಿ ಹಾಕೊಂಡು ತಿಂತೇನೆ. ಚಟ್ನಿ ಹೊರಗೈತಿ, ಗುರಳಿ ಚಟ್ನಿ ತೊಗೊಂಬರ್ತೇನೆ. ನಾನು ಊಟ ಮಾಡ್ತೇನೆ ರೀ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಕ್ ನೆಕ್ಸ್ಟ್ ವ್ಲಾಗಲ್ಲೆಲ್ಲ ಆಮ್ಯಾಗ ಸಿಗ್ತೇನೆ. ಹಿಂಗೆ ರುಕ್ಮಿಣಿ ಏನಾರು ಯೋಚನೆ ಮಾಡ್ತಿರ್ತೈತೆ ಮನಸ್ಸು, ಬಾಯಿ ಏನೇ ಒಡ ಒಡ ಒದಿರ್ತೈತಿ. ಹುಳಿ ಇರಂಗಿಲ್ಲ, ಬಟ್ ಉಪ್ಪು ಹಾಕೊಂಡ್ರೆ ಚಲೋ ಅಂತ ಇನ್ನೂ ಜಾಸ್ತಿ ರುಚಿ ಆಕೈತೆ. ಉಪ್ಪು ಹಾಕೊಂಡೇನಿ. ಹಂಗೆ ತಿನ್ಕೊಂತ ಒಂದು ರೊಟ್ಟಿ ಕೈಯಾಗ ಹಿಡ್ಕೊಂಡು ತಿನ್ಕೊಂತ ಹೊರಗೆ ಹೋಗ್ತೀನಿ. ಚಟ್ನಿ ಹೊರಗಿನ ಕಿಚನ್ದಾಗ ಐತಿ. ಹುಳಿ ಹಾಕೊಂಡು ತಿಂದ ಅದ ಸರಿಯಾಗಿ ಬರೀ ಊಟ ಮಾಡೋಣಂತ. ನಾನೀಗ ಹೊಳ್ಳಿ ಮಧ್ಯಾಹ್ನ ವಿಡಿಯೋ ಮಾಡಾಕತ್ತೀನಿ ನೋಡ್ರಿ. ಇದ ಶೇಂಗಾ ಕಾಳಿನ ಸಾರ ಬುತ್ತಿ ಕಟ್ಕೊಳಕತ್ತೀನಿ ನಾನು. ಇಲ್ಲ ಹೊಲಕ್ಕೆ ಕುರಿತಾರ ಬಿಡ್ತಾರಲ್ಲ ಅವರು, ಅವ್ರಪ್ಪ ಬಂದಿಲ್ಲ ಅಂತ ಬುತ್ತಿ ತಗೊಂಡ ಅವ್ರ ಫೋನ್ ಹಚ್ಚಿ ಹೇಳಿದ್ರಂತ ನಮ್ಮ ಮನೆಯವ್ರಿಗೆ. ಅಲ್ಲಿ ಹಾದಿ ಅಂತಿಲ್ಲ ಅದಾರ, ಹೋಗಿ ಬುತ್ತಿ ಕೊಟ್ಟು ಬರ್ಬೇಕು ಆ ಹುಡುಗಗ. ನನ್ನ ನಮ್ಮ ಮನೆಯವರು ಮತ್ತು ಅವರು ರಾಮದುರ್ಗ ಹೋದ್ರಲ್ಲ, ಹಾಗಾಗಿ ನಾನು ನಾನು ಸಾರ ತಿಂದೆ, ನಮ್ಮ ಮನೆಯವರು ಅವರು ಸಾರ ತಿಂದ್ರು. ಅದಕ್ಕೆ ನಾಲ್ಕು ರೊಟ್ಟಿ ಸ್ವಲ್ಪ ಅನ್ನ ಅದ ಸಾರ ತೊಗೊಂಡು ಹೊಂಟೇನಿ. ಪಲ್ಯ ಏನು ಮಾಡಿಲ್ಲ, ಪಲ್ಯ ಐತಂದ್ರೆ ಪಲ್ಯ ಒಯ್ತಿದ್ನಿ. ಅದ್ರೊಳಗದ ಮಸಾಲೆ ಖಾರ ಒಂದಲ್ಲ, ಮಸಾಲೆ ಕುಡ್ಸೈತಿ ಆದ್ರ ಮತ್ತು ಏನಂತಾರ ಇದು ಸಾರೊಂದು ಬೆಳ್ತಿತ್ತಪ್ಪ ಬಾಯ್ ಸೈಡ್ ಐತಿ ನೋಡ್ರಿ ಅದು. ಇಷ್ಟೇ ಇಟ್ಕೊಂಡು ಹೋಗ್ತೀನಿ. ಅಮ್ಮ ಇನ್ನೊಂದು ಸ್ವಲ್ಪ ಇಟ್ಕೊಳ್ಳ ಅಂತ ಅನ್ನ ಇನ್ನೊಂದು ಸ್ವಲ್ಪ ಹಾಕೋತೀನಿ. ಅಂದ್ರೆ ಸಾರು ಸ್ವಲ್ಪ ಕಡಿಮೆ ಐತಿ, ಆದ್ರೂ ಖಾರ ಹಾಕೊಂಡು ಹೋಗ್ಬಿಡ್ತೇನೆ. ಹಸಿ ಖಾರನೂ ಇಲ್ಲ, ಸ್ವಲ್ಪ ಇಲ್ಲೇ ಸೈಡ ಅಂದ್ರೆ ಬಿಸಿ ಅನ್ನ ಅದ. ನಮ್ಮ ಮಜ್ಜಿಗೆ ಇದ್ದಿದ್ದು ಮಜ್ಜಿಗೆನೂ ಕೊಟ್ಟು ಕಳ್ಸಿದ್ಯಾ. ದೇವ್ರ ಹೆಂಗೆಲ್ಲ ಪರೀಕ್ಷೆ ಮಾಡ್ತಿರ್ತಾನೆ ನೋಡ್ರಿ. ಅದೊಂಥರ ಪರೀಕ್ಷೆನ, ಪರೀಕ್ಷೆ ಅಂತಲ್ಲ.
ಒಂದೊಂದು ಟೈಮ್ ಅಡುಗೆ ಎಷ್ಟು ಮಾಡಿರ್ತೇವಿ. ಅದು ಹೊರಗೆ ಹಿಂಗೆ ಭೂಮಿ ಭೂಮಿ ಒಳಗೆ ಕುಂತ್ಕೊಂಡು ತಿಂತಾರಲ್ಲ, ಸಿಕ್ಕಾಪಟ್ಟೆ ರುಚಿ ಅಂತ ಅನಿಸ್ತತಿ. ಖಾರ ನೀರ ಇದ್ರೂ ಅದು ರುಚಿನ ಅಂತ ಅನಿಸ್ತತಿ. ಯಾಕಂದ್ರೆ ಪಲ್ಯತಿ ಒಂದೆರಡು ಇಲ್ಲೇ ಸೈಡ್ ಉಪ್ಪಿನಕಾಯಿ ಇಟ್ಕೋತೀನಿ. ಅಂದ್ರೆ ಅದು ಖಾರ ಎಣ್ಣೆ ಅದು ಉಪ್ಪಿನಕಾಯಿ ಎಷ್ಟು ತಿನ್ನಕ ಚಲೋ ಅನಿಸ್ತೈತಿ. ಅದರ ಸಾರು ರೊಟ್ಟಿ ಒಳಗೆ ಆಕೈತಿ. ಅದಟ್ಟ ಬೇಕಾದ್ರೆ ಮತ್ತೆ ಅಲ್ಲಿ ಕುರಿ ಇರ್ತಾವಲ್ಲ, ಕುರಿ ಹಾಲು ಹಸಿ ಹಾಲು ಹಸಿ ಹಾಲನ್ನ ತಿಂತಾರ, ನಡಿತೈತಿ. ಹೋಗಿ ಬುತ್ತಿ ಕೊಟ್ಟು ಬರ್ತೇನೆ. ದೂರ ಐತಿ ಸ್ವಲ್ಪ, ಪರವಾಗಿಲ್ಲ, ಕೊಟ್ಟು ಬರ್ತೇನೆ. ಹೇರ್ ಹೆಂಗೆ ಅನ್ಸಾಕತ್ತೆ ಹೇಳ್ರಿ ಕಟ್ ಮಾಡಿದ್ದು. ತಾಟ್ ಸಣ್ಣದಾಗಿ ಇಟ್ಕೊಂಡೆ ಅಂದ್ರೆ ಅವ್ರು ತಾಟೊಳಗೆ ಊಟ ಮಾಡಂಗಿಲ್ಲ, ಬೋಗಾನಿ ಇರ್ತೈತಲ್ಲ, ಬೋಗಾನಿ ಒಳಗನ ಊಟ ಮಾಡ್ತಾರ. ಅಲ್ಲಿ ಹೋದಿಂದ ಕುರಿಗಳು ತೋರಿಸ್ತೇನೆ ನಾನು, ಕುರಿ ಹಾಲು ಹಿಂಡೋದು. ಒಂದು ಡಬ್ಬಿ ನೀರನ್ನು ತುಂಬ್ಕೊಂಡೆ ನೋಡ್ರಿ, ಒಂದು ಲೀಟರ್ದೊಳಗೆ ಕೊಟ್ಟು ಬರ್ತೇನೆ ಹೋಗಿ. ಬಿ ಈ ಬಿಸಿಲಿಗೆ ನಾವು ನೀರು ಬೇಕಾದಂಗೆ ಹಿಂಬಾಲ ಕ್ಯಾರಿ ಮಾಡಿದ್ರು ಕಾದಿರ್ತಾವೆ. ಅದಕ್ಕೆ ಏನು ಮಾಡ್ತಾರೆ ಅಂತಂದ್ರೆ ಈಗ ಚೀಲ ತಟ್ಟತಿ ಇರ್ತಲ್ಲ, ಅವ್ನು ಇವ್ನು ಹಿಂಗೆ ಸುತ್ತಿ ತೋಸಿರ್ತಾರೆ. ಇಲ್ಲ ಕಾಜಿನೂ ಆದ್ರೆ ಅದ್ರೊಳಗೂ ಕಾಯ್ತಾವಂತ ಅನಿಸ್ತೈತಿ. ನಾನು ಮೊದಲು ದನ ಮೇಯ್ಸಕ್ಕೆ ಹೋಗಿದ್ನಲ್ಲ, ಆವಾಗ ಯೂಟ್ಯೂಬ್ ಬರೋಕ್ಕಿಂತ ಮುಂಚೆ ರೀ, ನನ್ನ ಮನೇಲಿ ಆಗಲೇ ಹೇಳಿದ್ ನೋಡ್ರಿ ಅಲ್ಲಿ ಕೃಷರ್ ಅಂತ ಹಿಂಬಾಲ ಡಬ್ಬಿ ತಗೊಂಡು ಹೋಗ್ತಿದ್ದು ನಾನು ಮೇಯ್ಸಕ್ಕೆ, ದನ ಮೇಯ್ಸಕ್ಕೆ. ಅವಾಗ ಭಾಳ ಇದ್ದು ದನಗಳು. ಬ್ಯಾಸ್ಗೆ ಟೈಮ್ನಾಗ ಏನೂ ಇರಂಗಿಲ್ಲ, ಆದ್ರೆ ಸಂಜೆನ ಅಡ್ಡಾಡಿಸ್ತೀವಿ ಅವಾಗ. ಈಗೇನಿಲ್ಲ, ನಮ್ಮ ಗೌರಿ ಹಬ್ಬಕ್ಕೆ ಗೌರಿನ ಕಟ್ಟೋದು, ಮೇವು ಹಾಕೋದು ಇಷ್ಟೇ ನೋಡ್ರಿ. ಬಿಸಿಲು ನೋಡ್ರಿ ಎಷ್ಟೈತಿ, ಭಾಳ ಅಂದ್ರೆ ಭಾಳ ಐತಿ ಬಿಸಿಲು. ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈ ವ್ಲಾಗ್ ಶುರು ಮಾಡಕತ್ತೀನಿ. ಇವತ್ತಿನ ವ್ಲಾಗ, ಇವತ್ತಿನ ರುಟೀನ ಹೆಂಗಿರ್ತದೆ ಅಂತ ನೋಡೋಣ ಅಂತ.
ವಯಸ್ಸರು ಬಾದಾಗೆ ಏನ್ ಮಾಡತ್ತೀನ, ಇಲ್ಲಿ ನೀರ್ ಸೋರಾಗತೈತಿ ನೋಡ್ರಿ. ಕುಕ್ಕರ್ನಾಗ ಮಾಡೋದು ಭಾಳ ಭಾಳ ಡೇಂಜರ್, ಭಾಳ ಹುಷಾರಾಗಿನ ಮಾಡ್ಬೇಕು. ಯಾಕಂದ್ರ ಒಂದೊಂದ್ಸಲ ಬ್ಲಾಸ್ಟ್ ಆದಂದ್ರ ಹಂಗಂಗೆಲ್ಲ ಆಕ್ಕಾಗುತ್ತೆ. ಎರಡ್ ಸಲ ಪುಂಡಿ ಪಲ್ಯ ಮಾಡಾಕತ್ತಾಗೆ, ಪುಂಡಿ ಪಲ್ಯ ಮತ್ತ ಪಲಾವ್ ಅಂತ ಅನ್ಸತಿ, ಇಡೀ ಓಹೋ ಸಾರಿ, ಇಡೀ ಮೈ ತುಂಬಾ ಆಗ್ಬಿಟ್ಟಿತ್ತ. ಹೆಂಗ್ ಚಾ ಆತ್ ನೋಡ್ರಿ ಒಲಿ ತುಂಬಾ. ಈಗ ಎದ್ದೆ ನಾನು, ಇವತ್ತು ಲೇಟ್ ಆಗಿದ್ದೇನಿ. ರಾತ್ರಿ ಪೂರ್ತಿ ನಿದ್ದೆ ಇಲ್ಲ, ತಲೆನೋವು ತಲೆನೋವು. ಚಾ ಉಕ್ತ ಬೇಜಾರ್ ಆಕತ್. ಹಾಲು ಭಾಳ ಹಾಕಿರ್ತೇನೆ ನಾನು. ಹಾಲು ಹಾಕಿ ಕುದಿಸಿ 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 ಅದ ತಿಕ್ಕಾಗಿ ಬಂದೈತಲ್ಲ, ಒಂದ್ ಗಟ್ಟಿ ಬಂತಂದ್ರ ಚಾ ರುಚಿ ಅಂತ ಅನ್ಸ್ತತಿ. ಒರ್ಸ್ಕೋತೀನಿ ಆಗಿಂದಾಗ, ಒರ್ಸ್ಕೊಂಡಾಗನ ಸಮಾಧಾನ ಬರ್ತದೆ. ಒಂದ್ ಕೆಲ್ಸ ಮಾಡಕ್ ಹೋಗಿ ಮೈ ಮರೆತ್ರ ಆಗಿಂದಾಗ ಸ್ವಚ್ಛ ಮಾಡ್ಕೊಂಡ್ರೆ ನಮ್ಗೆ ಸಮಾಧಾನ ಇಲ್ಲ, ಸಮಾಧಾನ ಮಾಡಂಗಿಲ್ಲ. ವಿಕಟ್ ಅದೇನಕ್ಕೆ ಶಕ್ತಿ ಆಗ್ಬಿಡ್ತದ, ಒಣಗಿ ಬಿಡ್ತದಲ್ಲ, ಒಂದೊಂದ್ಸಲ ತೀರಾ ಕೆಲ್ಸ ಕಷ್ಟ ಆಕೇತ್ರಿ ಅವಾಗ. ಇವ್ ಹೇಳಿನ ಹೆಸರು ಕಾಳವ, ಬಿಸಿ ರೊಟ್ಟಿ, ಹೆಸರು ಕಾಳಿನ ಪಲ್ಯ, ಮಸ್ತ್ ಕಾಂಬಿನೇಷನ್. ರೊಟ್ಟಿನ ಪಲ್ಯನ ನೋಡ್ರಿ, ನಮ್ದು ಏನೈತಿ ಹೇಳ್ರಿ. ಈಗ ನಾನು ಇಡ್ಲಿ ತಿನ್ನಂಗಿಲ್ಲ, ದೋಸೆ ತಿನ್ನಂಗಿಲ್ಲ ಅಂತ ಮಾಡಿದ್ರೆ ನಮ್ಮ ಮನೆಯವ್ರು ಅಷ್ಟು ಇಷ್ಟ ಪಡಂಗಿಲ್ಲ ಅವ್ರ. ಅವ್ರ ರೊಟ್ಟಿನ ಇಷ್ಟ, ಹಂಗಾಗಿ ಇಡ್ಲಿ ದೋಸೆ ಗೀಸೆ ಏನಿಲ್ಲ. ಮತ್ ಇದು ಆ, ನೀರ್ ದೋಸೆ ಮಾಡ್ಬೇಕಾದ್ರೆ ಕಬ್ಬಿಣದೊಳಗ ಅಷ್ಟ್ ಸರಿ ಬರಂಗಿಲ್ಲ. ನಾನ್ ಸ್ಟಿಕ್ ಒಂದ ತವಾ ತಗೋಬೇಕು ನಾನು. ಯಾವಾಗಾದ್ರೂ ಕಬ್ರಕ್ ಹೋದಾಗ ತಗೋಬೇಕು ನೋಡ್ರಿ. ರಾಗಿ ದೋಸೆ ಮತ್ತ ನೀರ್ ದೋಸೆ ಮಾಡಾಕ ನಾನ್ ಸ್ಟಿಕ್ ದೊಳಗ ಮಸ್ತ್ ಬರ್ತಾವ. ನಿನ್ನೆ ಮಾಡಿದ್ದು ರೊಟ್ಟಿ ಅದಾವು, ನಾಳೆ ಸಂಡಗಿ ಮಾಡ್ಬೇಕ.
ಇಲ್ಲಿ ಸಜ್ಜಿ ರೊಟ್ಟಿ ಅದಾವ ಒಂದು. ಮತ್ ನಿಮ್ ಚಾ ಹೋಗ್ತಾ ಯಾಕೋ ಟೈಮ್ ಎದ್ದು ಗಳಿಗಿನ ಸರಿ ಇಲ್ರಿ ಇವತ್ತು ನಂದು. ನಾ ಆಮ್ಯಾಗ ಸಿಗ್ತೇನೆ ನಿಮ್ದು. ಯಾಕೋ ಟೈಮ್ ಸರಿ ಇಲ್ಲ, ಟೈಮ್ ಸರಿ ಇಲ್ಲ, ನನ್ ಮೂಡ್ ಸರಿ ಇಲ್ಲ, ನನ್ಗ ಗೊತ್ತಾಗಲ್ತ. ಹಿಂಗಿಟ್ಟಿವಿ ಅಂದ್ರ ಇವ ಆರ್ತಾವ ರೊಟ್ಟಿ. ಇದಕ್ಕ ರೊಟ್ಟಿ ಮಾಡಿ ಹಾಕ್ಬೇಕಲ್ಲ, ಹಂಗಾಗಿ ಇದನ್ನ ಖಾಲಿ ಮಾಡ್ಕೊಂಡ. ಇಷ್ಟೊಂದು ಬೇಜವಾಬ್ದಾರಿಯಿಂದ ರೊಟೀನ್ ಶುರು ಆಗೈತಿ ನೋಡ್ರಿ ನಂಗೆ ಇವತ್ತು. ಚೆಲ್ಲೋದು ಒರ್ಸೋದು, ಚೆಲ್ಲೋದು ಒರ್ಸೋದು. ಏನೋ ಸಂಜೆನಾಗ ಏನ್ ಹಾಲು ಹಾಕಿ ಬರ್ತೇನೆ. ನಮ್ಮ ಮನೆಯವ್ರು ಬಂದು ಚಾ ಕುಡಿತಾರ, ನಾನು ಹಾಲು ಈ ಕಡೆ ಕಾಸ್ತೇನೆ, ನನ್ ಮತ್ತೆ ಆಮ್ಯಾಗ ಸಿಗ್ತೇನ್ರಿ. ಬಾಂಡೆ ತಿಕ್ಕೊಂಬಂದೆ, ಹಿಟ್ಟನ್ನು ಸಾನಿಸಿಟ್ಟೇನಿ ರೊಟ್ಟಿ ಮಾಡಾಕ ಹೊರಗೆ ಹೋಗ್ಬೇಕಾ. ಹೆಸರು ಕಾಳು ಕುದಿಸ್ಕೊಂಡೇನಿ, ಅಲಸಂದಾವ. ಇನ್ನ ಪಲ್ಯ ಮಾಡ್ಕೊಂಡ ರೊಟ್ಟಿ ಮಾಡಿ. ನಮ್ಮ ಮನೆಯವರು ಮತ್ತೆ ಆಲೂಗಡ್ಡೆ ತಂದಾರ. ಆಲೂಗಡ್ಡೆ ಪಲ್ಯ ಏನು ಮಾಡೇನೇ ಇಲ್ಲ, ಹಂಗದ ಒಂದು ಕೆ ಜಿ ಅದಾವ ಅಥವಾ ಅರ್ಧ ಕೆ ಜಿ ಅದಾವ ಗೊತ್ತಿಲ್ಲ. ಅವನು ಮತ್ತೆ ಆಲೂಗಡ್ಡೆ ಚಿಪ್ಸ್ ಮಾಡಿಬಿಡ್ತೇನೆ. ಮೊನ್ನೆ ಒಬ್ಬರು ಕೇಳಿದ್ರ ನಾವು ಮಾಡಿದ್ವಿ ಕಪ್ಪ ಅದು ಅಂತೇಳಿ. ಇಲ್ಲ, ನಾವು ಅವನ್ನ ಒಂದು ಬುಟ್ಟಿ ಒಳಗೆ ನೀರು ಹಾಕೊಂಡು ಅದ್ರೊಳಗೆ ಸ್ವಲ್ಪ ಉಪ್ಪು ಹಾಕೊಂಡು ಅವನ್ನ ತೆರ್ತರ್ದು ಅದ್ರೊಳಗೆ ಹಾಕಿದ್ವಿ ಅಂದ್ರೆ ಚಿಪ್ಸ್ ಮಾಡ್ಕೊಂಡ ಕಪ್ಪ ಆಗಂಗಿಲ್ಲ. ನಾನು ಎಲ್ಲ ಮಸ್ತ್ ಬಂದಾವು. ನಾನು ಒಣಗಿಸಿನ ತೋರ್ಸೇನಿ ನೋಡ್ರಿ ಇಲ್ಲಿ. ನಿನ್ನೆ ಏನೋ ಕರ್ದಿ, ಹಾಂ ನಿನ್ನೆ ಕರ್ದಿದ್ದೆ ಅಂತ ಅನಿಸ್ತೈತೆ ನೈಟ್.
ಕಾಣಿಸ್ತಾ ನೋಡ್ರದ. ಅಂದ್ರೆ ಭಾಳ ಇವಕ್ಕ ಎಣ್ಣೆ ಭಾಳ ಕಾದ ಕಾದಿದ್ರೊಳಗೆ ಹಾಕ್ಬಾರ್ದ, ಇಮಿಡಿಯೇಟ್ಲಿ ಪೂರ್ತಿ ಕರ್ಗಾಗಿ ಬಿಡ್ತಾವ, ಕಲರ್ ಚೇಂಜ್ ಆಗಿಬಿಡ್ತಾವ. ಹಾಗಾಗಿ ಉರಿ ಸಣ್ಣ ಇಟ್ಕೊಂಡನ್ನ ಇನ್ನು ನಾವು ಎಣ್ಣೆಯೊಳಗೆ ಫ್ರೈ ಮಾಡ್ಕೋಬೇಕು. ಉಪ್ಪತ್ತಿ ಇಷ್ಟು ರುಚಿಯಾಗ್ಯಾವ, ನಾನು ಅವಷ್ಟೇ ಸಾಕು ಮಾಡೋದು ಬ್ಯಾಡ ಅಂತ ಅನ್ಕೊಂಡಿದ್ನಿ. ಬಟ್ ಅವು ರುಚಿ ಆಗ್ಯಾವಲ್ಲ, ಹಾಗಾಗಿ ಮಾಡಿದ್ರ ಆತು. ಇನ್ನೊಂದಿಷ್ಟ ಹೆಂಗಿದ್ರು ಆಲೂಗಡ್ಡೆ ಇದಾವಲ್ಲ, ಸುಮ್ಮನೆ ಪಲ್ಯನೂ ಮಾಡಂಗಿಲ್ಲ ಏನಿಲ್ಲ ಅಂಥೇಳಿ ಮಾಡಿದ್ರ ಆತಂತ ಅನ್ಕೊಂಡೇನಿ. ನೋಡೋಣ ಅಂತ ಟೈಮ್ ಲೇಟ್ ಆಗಿದೆಲ್ಲ, ಹಾಗಾಗಿ ಲೇಟ್ ಆಗಿದ್ರೆ ಕೆಲಸನೂ ಆಗಂಗಿಲ್ಲ ಜಲ್ದಿ. ಯಾವ್ಯಾವ್ದಕ್ಕೆ ಮಾಡ್ಕೋಬೇಕು. ಪಾಪ ನಮ್ಮ ಮನೆಯವ್ರು ಕಸ ತೆಗಿಯಾಕತ್ತಾರ, ಕಸ ತೆಗಿ ತೆಗಿ ಅಂತಂದ್ರೆ ನಾನು ತೆಗಿಲೇ ಇಲ್ಲ. ಒಂದಿಟ ಐತಿ ತೆಗೆದು ಬರ್ತೇನೆ ಅಂತ ಹೇಳ್ಯಾರ ಹೇಳ್ಯಾರ. ಕಸ ತೆಗೆದು ಬಂದು ಅಲ್ಲಿ ಹೋಗಿ ಮೇವು ಮಾಡ್ಕೊಂಡ್ ಬರ್ತಾರಂತ ನಮ್ಗೆ ಅವರಿಗೆ. ಇತ್ತೀಚೆಗೆ ನಾನು ಭಾಳ ಲೇಜಿ ಆಗಿಬಿಟ್ಟೇನ್ರಿ. ಏನ್ ಮಿಸ್ಟೇಕ್ ಅಂತ ಗೊತ್ತಿಲ್ಲ. ಇವ್ಯಾಕೆ ಬಿದ್ದು ಕೆಳಗೆ ಬಿದ್ದಿದ್ದು ಅಂದ್ರೆ ಮನೆ ತುಂಬ ಕಾಜ ಕಾಜ ನೋಡ್ರಿ. ಏನು ಮಾಡಿಲ್ಲ ನಾನಿಲ್ಲೇ, ಅಂದ್ರೆ ಬಿದ್ದು ಇವು. ಯಾಕೋ ಇವತ್ತು ಮುಂಜಾನಿಂದ ಬರೀ ಆಕ್ಸಿಡೆಂಟ್ ರೀ, ಗೊತ್ತಿಲ್ಲ ಯಾಕಂತ ನನ್ಗೂ. ಇವ್ ಹಿಂಗೆ ಇಟ್ಟೇನಲ್ಲ, ಅದೇನಾತಂತ ಗೊತ್ತಿಲ್ಲ. ನಾನು ಮುಂಜಾನೆ ಹೇಳಿನಲ್ರಿ, ಯಾಕೋ ಎದ್ದ ಟೈಮ್ ಇವತ್ತು ಚಲೋ ಇಲ್ಲ ಅಂತೇಳಿ. ಖರೇನ ಅದ, ಸುಳ್ಳಲ್ಲ. ಅದಕ್ಕ ಹಿಂಗೆಲ್ಲ ಆಗಾಕತ್ಬಿಟ್ಟೈತಿ. ಮೊನ್ನೆ ಇಲ್ಲೇ ಹುಂಚೆನ್ ಜಜ್ಜಿನೆಲ್ಲ ಡಬ್ಬಿ ಒಳಗೆ ಹಾಕಿಟ್ಟೇನಿ, ಇದೊಂದು ಡಬ್ಬಿ ಆಗೈತಿ. ಈಗ ಅದ ಇನ್ನೊಂದಿಟ್ಟು ಉಳ್ದೈತಿ. ಇಲ್ಲ ಮೊದಲು ಫಸ್ಟ್ ಸಣ್ಣ ಡಬ್ಬಿ ಒಳಗೆ ಹಾಕಿದ್ನಿ. ಇವ ನೋಡಿ ಸಣ್ಣ ಇದು ಚಿಪ್ಸ್ ಕಾಣಿಸ್ತಾವಲ್ಲ.
ಇದು ಸಣ್ಣ ಡಬ್ಬಿ ಅಲ್ಲಿ ಇನ್ನೂ ಐತಿ, ಅದಕ್ಕೆ ಅದನ್ನ ತೆಗೆದ ದೊಡ್ಡ ಡಬ್ಬಕ್ಕೆ ಇದನ್ನ ಜಜ್ಜಿ ಬೀಜ ತೆಗೆದು ಇಟ್ಕೊಂಡ್ವಿ ಅಂದ್ರ ಎರಡು ವರ್ಷ ನಾವು ಆರಾಮ್ಸೆ ಯೂಸ್ ಮಾಡ್ಬೋದು. ಮೊದ್ಲಿಂದ ಇಲ್ಲಿ ಹುಣ್ಸೆಹಣ್ಣು ಎಷ್ಟಕ್ಕೊಂದು ಐತಿ ಹಿಂಗೈತಿ ನೋಡ್ರಿ. ಆದ್ರೆ ಒಂದಿಟ್ಟು ಹುಳಿ ಕಡಿಮೆ ಆಗೈತೆ ಅಂತ ಇಷ್ಟಕ್ಕೊಂದು ಹುಣ್ಸೆಹಣ್ಣು ಐತಿ. ಇದು ನೋಡಿ ಸ್ವಲ್ಪ ಸ್ವಲ್ಪ ನಮ್ಮ ಗೌರಿಗೆ ಹಾಕಿ ನೀರ ಹಾಕಿ ಕುಡಿಸ್ಬಿಡೋದು, ಕುಡಿತೈತದ. ಈ ಸಲ ಅಂತೂ ಹುಣ್ಸೆಹಣ್ಣಿನ ರೇಟ್ ಮನಗಂಡ ಐತಿ. ಅದ್ರ ಹುಣ್ಸೆ ಗಿಡಕ್ಕ ಕಾಯಿನಾಗಿಲ್ಲ, ಹಂಗಾಗಿ ರೇಟ್ ಭಾಳ ಐತಿ. ಉಪ್ಪು ಹಾಕಿಡ್ತಾರ, ಉಪ್ಪು ಹಾಕಿಟ್ರೆ ಕಪ್ಪಾಗಂಗಿಲ್ಲ ಅಂತ ಹೇಳ್ತಾರೆ. ನಾನು ಏನು ಹಾಕಂಗಿಲ್ಲ. ಕಪ್ಪ ಆದ್ರ ಏನಕ್ಕೆ ಹೇಳ್ರಿ, ಇವು ಟೇಸ್ಟ್ ಇರುವಂಥ ಟೇಸ್ಟ್ ಇದ್ದೇ ಇರ್ತೈತಿ. ಅಂದ್ರೆ ಭಾಳ ವರ್ಷ ಆದ್ರೆ ಅದ್ರ ಟೇಸ್ಟ್ ಒಂದಿಟ್ಟು ಕಡಿಮೆ ಹಾಕೊಂತಾನೆ ಬಂದ್ಬಿಡ್ತೈತಿ. ಒಂದು ಬೀಜ ಇರಬಾರ್ದು, ಒಂದು ಬೀಜ ಇದ್ದು ಅಂದ್ರೆ ಹುಳ ಹತ್ತದು, ಬೀಜಕ್ಕೆ ಹುಳ ಹತ್ತಿ ಇದು ಹುಣ್ಸೆಹಣ್ಣು ಹಾಳಾಗೋ ಚಾನ್ಸಸ್ ಇರ್ತೈತಿ. ಈಗ ಇದ ಬುಟ್ಟಿ ಒಳಗ ಆಲೂಗಡ್ಡೆ ಹಾಕಿ ನೀ ನೀರ್ ಹಾಕಿ ಇಡ್ತೇನೆ, ಯಾಕಂದ್ರೆ ನಾವು ಒಂದ್ ಸ್ವಲ್ಪ ತೊಳ್ಕೊಬೇಕಲ್ಲ. ರೊಟ್ಟಿ ಪಲ್ಯ ಎಲ್ಲ ಆಗ್ಬಾರ್ದ, ಅವು ಸ್ವಲ್ಪ ನೆನಿತಾವ. ಆಲೂಗಡ್ಡೆ ಎಲ್ಲ ಮಸ್ತ್ ಅದ, ದೊಡ್ಡ ಅದಾವ. ಎಷ್ಟದ? ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೊಂದು ಆಲೂಗಡ್ಡೆ ಅದ ನೋಡ್ರಿ ಇವು. ಮಾಡ್ಬಿಡ್ತೇನೆ ಆಲ್ಮೋಸ್ಟ್. ಹಿಡಿಸ್ತತೇನೆ ಇಲ್ಲ ಅದಕ್ಕೆ ಅದಕ್ಕೆ ಹಾಕೀನಿ ಇದನ್ನ ಇದ್ರೊಳಗ. ಸುಮ್ಮನೆ ಎರಡು ಮೂರು ಯಾಕಂತ ಒಂದು ರೊಟ್ಟಿ ಮಾಡೋದಾತ್ ನೋಡ್ರಿ.
ಅವ ನಿಮ್ದು ಯಾವ್ಯಾವ ಕಸ ಐತ ಆ ಕಸ ಫೋಟೋ ಹೊಡೆದು ವಾಟ್ಸಪ್ ಹಾಕ್ರಿ, ಒಣಗ್ತತ ಇಲ್ಲ ಅನ್ನೋದು ಹೇಳ್ತಾನಂತ ಅಂದವ. ನೀ ಎಲ್ಲಿ ಬಡಗುರ್ಕಾಯಿ ಇದೇನ? ಬಡಗುರ್ಕಾಯಿ ಇದ್ರ ಬಾ ಇಲ್ಲಿ, ಫೋಟೋ ಹೊಡೆದು ಕಳ್ಸೋಣ ಅದನ್ನ. ನೀ ಮತ್ತೆ ಎರಡ ಮೂರ ಬಾಳೆ ಮಾಡವಪ್ಪ ಇಲ್ಲಿ ನಾನು ಕಳ್ಸಾವ, ನನ್ನ ಫೋಟೋ ನನಗೆ ಸರಿ ಬರ್ಬೇಕಲ್ಲ ಅವ. ಹಾಂ ಹಾಂ ಏನು ಬಿಡ್ಲಿ ಹಿಂಗ? ಹಾಂ ಹಾಂ ಆಯ್ತಲ್ಲ, ಅಷ್ಟು ಮಾಡ.
ಅಂದ್ರೆ ಯಾ ಕಟ್ಟ್ಯಾಗಿಂದ ಹೊಡಿಬೇಕು ಈಗ ಫೋಟೋ? ಅವು ಫುಲ್ ಕಸ ಅದಾವಲ್ಲ, ಅದ್ರಾಗಿಂದ ಹೊಡಿಲಿನ? ಎರಡ ಥರ ಕಸ ಐತದ, ಒಂದ್ ಆಗಲಂಗ ಹಬ್ಬುದು, ಒಂದ್ ಚಿಮ್ಕ್ಯಾನ್ ಹುಲ್ಲ.
ಟೊಮೆಟೊ ಸಾರು.
ಆ ಥರ ಖಾಲಿ ಇದ್ರ ಬಾ ಹೇಳ್ತೀನಿ. ಖಾಲಿ ಇಲ್ಲ ಹಿಂಗ ಈಗ ಹೋಗುದಾರು ಎರಡು ತಾಸು ಬಿಟ್ಟ ಹೋಗುದ್ಲ ಅಲ್ಲಿಗೆ. ಮತ್ ನೀ ಬರೋದ ಎರಡು ತಾಸು ಆಕತ್ತಂತಿ, ಮತ್ ಅಲ್ಲಿ ಹೋಗೋದಾರಿ ಸದ್ದ ಅಂತಿ. ಹಾ ಈಗ ಹೊಡೆದ ಅವ ಕಳಿಸ್ತಾನ. ಅವ ಅವ ಒಣಗಿ ಒಣಗ್ತತಂದ್ರ ಹೋಗುನು. ಅವ ಒಣಗುದಿಲ್ಲ ಅಂತಂದ್ರ ಆಳ.
ಈಗ ನನಗೆ ಹೇಳಿ ಹೆಂಗೆ ಮಾಡೋದು,
ಹಾ
ಏನು ಮಾಡಲಿ? ಸಜ್ಜ ಆಗಂದ್ರೆ ಸ ಇಲ್ಲಾಂದ್ರೆ ನಾನು ಆಲೂಗಡ್ಡೆ ಚಿಪ್ಸರ್ ಮಾಡ್ಕೋತೇನೆ. ಕ್ಯಾನ್ಸಲ್ ಆದ್ರೆ
ಸುಮಾರು ಹೋಗುನ ಈ ಕಡೆ, ಮತ್ತೆ ಈ ಕಡೆ ಎಣ್ಣೆ ತರಕ್ ಹೋಗುಣ ಅಂತ ನಾವು.
ಸೋಮವಾರ ಹೋಗೋದ, ನೀವು ಹೋಗೋದ, ನಾವು ಹೋಗೋದ
ಹ್ಮ್ ಇಬ್ರು ಅಂದ್ರೆ ಇಬ್ರು, ಒಬ್ಬಾಕಂದ್ರೆ ಒಬ್ಬಾಕಿ.
ಎಂದ
ನೀ ಇವತ್ತು ಹೋಗ್ತಾನಂದ್ರ ಹೋಗ, ನಾ ಈ ಕಡೆ ಹೋಗ್ತೀನಿ, ಈ ಕಡೆ ಹೋಗ.
ಹಂಗಂಗೆ ಆಕೈತದ ನಂಗೆ. ಮತ್ತೆ ಹೋಗಿ ಯಾವಾಗ ಹೊಳ್ ಬರ್ಬೇಕು ನಾ? ಇಲ್ಲೇ ಟೈಮ್ ಎಷ್ಟು ಆತು? ಹತ್ತು ಗಂಟೆ ಆತು.
ಹ್ಞೂ ನೋಡು ನಳಿನ. ಮತ್ತೆ ಎಣ್ಣೆ ತರಕ್ ಇವತ್ತು ಹೋಗು.
ಅಂದ್ರೆ ಕ್ಯಾನ್ಸಲ್ ಆಕೈತೆ ಅಂದ್ರೆ ನಾನು ಆಲೂಗಡ್ಡೆ ಚಿಪ್ಸ್ ಮಾಡ್ಕೋತೀನಿ ಅದಕ್ಕೆ.
ಅಲ್ಲಿ ಹೋಗಿ ಅದನ್ನ ಕಸ ಹೊಡೆದ್ ಬಿಡ್ತೀನಿ ಗೊತ್ತ ನೋಡಿ. ಅವ್ ಒಣಗ್ತೈತ್ ಬರ್ರಿ ಅಂದ್ರೆ ಆ ಕಡೆ ಹೋಗೋದ, ಅವ್ ಒಣಗುದಿಲ್ರ ಅಂದ್ರೆ ಈ ಕಡೆ ಹೋಗೋದು.
ಬರ್ರಿ ಫ್ರೆಂಡ್ಸ್, ಊಟ ಮಾಡೋಣಂತೆ. ಜಳಕ ಆಮೇಲೆ ಮಾಡ್ತೇನೆ ನಾನು.
ಈಗ ಊಟ ಮಾಡ ನೀ, ಹೇಳ್ತೀನಿ. ರೀಚಾರ್ಜ್ ಮಾಡ್ಕೊಂಬ ಮೊದಲು ತಗೋ.
ರಿಚಾರ್ಜ ಇರ್ಲಾಳ ಹೋಗ, ಅದು ಇನ್ನೊಂದು ನಂಬರ್ಗೆ ಹಚ್ಚಿ ಹತ್ತತಿ.
ಆ ಯಾ ನಂಬರ?
ಅರವತ್ತೆಂಟು ಅರವತ್ತೇಳು.
ಮತ್ತೆ ರೀಚಾರ್ಜ್ ಮಾಡ್ಕೊಲ್ಲ ನೀನಾರ?
ಅದು ಈಗ ಡಾಟಾನ ಆನ್ ಆಗಂಗಿಲ್ಲ, ಸಿಮ್ಮ ಬಂದಾಗೈತೆ ಅದು.
ಅಲ್ಲ ಮತ್ ಮತ್ ಮಾಡ ಅಂದ್ರೆ ಮತ್ತೆ ಅದು
ಈಗ ಹೋಗ, ಈಗ ನೀವು ಹೊಲಗೆ ಹೋಗಿಲ್ಲ ಹೋಗ. ನೀ ಫೋನ್ ಹಚ್ಚುದಾದ್ರ ಅರವತ್ತೆಂಟು ಅರವತ್ತೇಳು ಐತಲ್ಲ, ಅದಕ್ಕೆ ಹಚ್ಚು. ಟಾಟಾ ತಂದಿಲ್ಲ, ಇದ್ರೊಳಗೆ ಹಾಕೊಂಡು ತಿಂತೀನಿ.
ಹೇಳ ನಂಬರ.
ಓ ವಿಡಿಯೋಸ್ ವಿಡಿಯೋ ಮಾಡೋದು ವಿಡಿಯೋ ಶುರು ಐತಿ. ನಂಬರ್ ಏನು ಹೇಳಿ?
ಮತ್ತು ನನ್ನ ನಂಬರ್ ಇಲ್ಲ ನನ್ನ ಕಡೆ.
ಯಾವ್ದು ನಂಬರ್ ಹಾಕಿಲ್ಲ. ಹೆಸರು ಕಾಳಿನ ಪಲ್ಯ ಮಾಡೇನಿ, ಸ್ವಲ್ಪ ರಸ ಬಿಟ್ಕೊಂಡು ಮಾಡೇನಿ. ನಮ್ಮ ಮನೆಯವ್ರಿಗೆ ಈಗ ಬಿಸಿ ಹೆಸರು ಕಾಳಿನ ಪಲ್ಯ ಮಾಡೇನಿ. ರಾತ್ರಿ ಸಂಜೆ ರಾತ್ರಿ ಊಟಕ್ಕೆ ಟೊಮೆಟೊ ಸಾರು ಕಾಸಿದ್ನಿ, ಬೇಬಿ ಟೊಮೆಟೊದು ಭಾಳ ಅಂದ್ರೆ ಭಾಳ ರುಚಿ ಆಗೈತಿ. ನಂಗೆ ಸಾರ ತಿನ್ನೋಂಗೆ ಅಂತೇಳಿ ರೊಟ್ಟಿ ಮುರ್ದು ಹಾಕಿ ಅದ್ರ ಮ್ಯಾಗ ಸಾರು ಹಾಕಿ ಕೊಟ್ಟಿನಿ ನೋಡ್ರಿ. ಚು ಸಿಹಿ ಭಾಳ ಆಕೈತಿ ಅದು.
ಇಂಥದ್ರೊಳಗೆ ತಿನ್ಬ್ಯಾಡ್ರಿ ಅಂತೀರಿ, ಬಿಡಾಕ ಬರಂಗಿಲ್ಲ. ನಾನು ಇಲ್ಲೇ ಮತ್ತು ಅರ್ಧ ಕೆ ಜಿ ಇದ್ದು ಅಂತೀವಿ ಆಲೂಗಡ್ಡೆ, ಮತ್ತು ಸುಮ್ಮನೆ ಹಂಗೆ ಇದಕ್ಕವ ಅಂಥೇಳಿ ಅವನು ಮಾಡಾಕತ್ ನೋಡ್ರಿ. ಇಲ್ಲೇ ನೀರು ಇಟ್ಟೇನಿ ಕಾಯಕ. ಏನ ಏನಿಲ್ಲಳ, ನಮ್ಮ ಯಜಮಾನ್ರ ಗೋಕಾಕ್ ಹೊಂಟಾರ ಇವತ್ತು. ಗೋಕಾಕ್ ಓಯ್ ಹುಂಜ. ನಮ್ಮ ಮನೆಯವ್ರು ಗೋಕಾಕ್ ಹೊಂಟಾರ ಅಂತಾನೆಲ್ಲ. ನಮ್ಮ ಮೊನ್ನೆ ಕಸಕ್ಕೆ ಎಣ್ಣೆ ಹೊಡಿಯೋದು ತೋರಿಸ್ದಾಗ ಯಾವ ಎಣ್ಣೆ ಹೊಡಿತೀರಿ ಹೇಳ್ರಿ ಅಂತ ಹೇಳಂತಂದ್ರೆ, ಇದು ಕೆಲವೊಂದು ಕಸದ ಎಣ್ಣೆ ಹೆಂಗೆ ಅಂತಂದ್ರೆ ಗೊಂಜಾಳ ಹಾಕಿದ್ರೆ ಅದ್ರ ಕಬ್ಬಿನೊಳಗೆ ಗೊಂಜಾಳ ಹಾಕಿದ್ವಿ ಅಂದ್ರೆ ಅದಕ್ಕೊಂಥರ ಬೇರೆ ಇರ್ತೈತಿ. ಗೊಂಜಾಳ ಉಳಿಬೇಕಾ ಕಸ ಅಷ್ಟೇ ಒಣಗ್ಬೇಕಂತಂದ್ರೆ, ಗೊಂಜಾಳ ಇರಲಿಲ್ಲ ಅಂತಂದ್ರೆ ಗೊಂಜಾಳ ಇರಲಿಲ್ಲ ಅಂದ್ರೆ ಅದಕ್ಕೊಂಥರ ಬೇರೆ ಐತಿ. ಇದ್ರೊಳಗೆ ಏನೈತೆ ಅನ್ಕೊಂಡು ಕಸ ಐತಿ, ಇದ್ರೊಳಗೆ ಕಸ ತೊಗೊಂಡು ಅಲ್ಲಿ ಗೋಕಾಕ್ ಹೊಂಟಾರ. ಮೊನ್ನೆ ಎಣ್ಣೆ ಹೊಡೆದಾರ ಹೊಳ್ಳಿ ಅದ್ರೊಳಗೆ ಅದು ಚಿಂಬ್ಗ್ಯಾನ ಹುಲ್ಲು ಹುಲ್ಲು ಬರ್ತೈತಿ, ಹುಲ್ದೊಳಗೆ ಬೇರೆ ಬೇರೆ ಥರದ್ದು ಬರ್ತೈತಿ, ಅದು ಒಣಗಿಲ್ಲ. ಹಾಗಾಗಿ ಈಗ ಅದಕ್ಕೋಸ್ಕರ ಎಣ್ಣೆ ತರಾಕೆ ಹೊಂಟಾರ. ಮತ್ತು ಈಗ ಕಸಾನ ಒಯ್ಯಾಕತ್ತಾರ. ಇದು ಒಣಗ್ತೈತೆ ಏನಿಲ್ಲ, ಯಾಕಂದ್ರೆ ಕಾಸ್ಟ್ಲಿ ಇರ್ತೈತಲ್ಲ ಎಣ್ಣೆ, ಅದಕ್ಕೋಸ್ಕರ ಮತ್ತು ತೊಗೊಂಬಂದು ಹೊಡೋದ್ರಿಂದ ಅದು ಕಸ ಒಣಗಲಿಲ್ಲ ಅಂದ್ರೆ ಸುಮ್ಮನೆ ವೇಸ್ಟ್ ಆಗಬಾರ್ದಲ್ಲ, ದುಡ್ಡು ವೇಸ್ಟ್ ಆಕೈತಂತ ಕಸನ ಒಯ್ಯಾಕತ್ತಾರ. ಇದು ರೈತರ ಬುದ್ಧಿವಂತಿಕೆ. ನಿಂದರಲ್ಲ ಬರ್ತೇನೆ, ಸುಮ್ಮನೆ ಪೆಟ್ರೋಲ್ ಸುಟ್ಕೊಂತ ಒಂದು ಐದು ಹತ್ತು ನಿಮಿಷ ಹೆಚ್ಚ ಕಡಿಮೆ. ಇದನ್ನ ಮರ್ತು ಹೋಗಿದ್ರು ಅವ್ರು, ಅಲ್ಲಿ ಹೊಲಕ್ಕೆ ಹೋಗಿ ಕಸ ಹಾಕಿ ತೊಗೊಂಬಂದಾರ ಮುಂಜಾನಾಗ. ಎಲ್ಲಿರ್ಲಿ?
ಕಸದ ಹನಿವಾರ
ಹ್ಞೂ ನೋಡ ಎಷ್ಟು ವ್ಯಾಲ್ಯೂ ಐತೆ ಅದಕ್ಕೆ ಕಸಕ್ಕೆ. ಗೋಕಾಕ್ ಹೊಂಟೈತಿ, ಪುಣ್ಯ ಮಾಡೈತೆ ಅದು ಕಸ. ಊಟ ಆಗೈತಿ? ಹಾಂ, ಅದನ್ನ ಇಳಿಸಲ್ಲ ಹೆಂಗೆ ಕೇಳಿಸ್ತತಿ?
ತೊಗೊಂಬರ್ಲಿ.
ಬೇಡಪ್ಪ, ಬೆಲ್ಲನ ತೊಗೊಂಬ ಅಲ್ಲಿ ನಿಯರ್ ಯಾವ ಸಮೀಪ ಇತ್ತಂದ್ರೆ. ಹ್ಞೂ ಬಾಯ್ ಬಾಯ್ ಬಾಯ್. ಅಂತಂದ್ರೆ ನಮ್ಮ ಕೋಳಿಗಳು ಮಕ್ಕೊಳಕ್ಕೆ ಬಿಡಂಗಿಲ್ಲ, ಎಲ್ಲಿ ಏನು ನೋಡ್ತಾವಂತ ಗೊತ್ತಿಲ್ಲ. ಯಾಕಂದ್ರೆ ಸುತ್ತು ಕಡೆ ಗಿಡಗಳು ಇರೋದ್ರಿಂದಾಗೆ ಹಾವು ಬಂದಿರ್ತಾವೋ ಅಥವಾ ಯಾವುದಾದ್ರೂ ಬೇರೆ ಥರ ಪಕ್ಷಿಗಳು ಬರ್ತಿರ್ತಾವೆ ಇಲ್ಲೇ.
ಗೊಬ್ ಗೊಬ್ಬಿ ಕಾ ಕಾಗಿ ಕಾಗಿ ಬರಂಗಿಲ್ಲ, ಗಿಳಿ ಐತಿ ಬರ್ತಿರ್ತಾವ. ಇನ್ನೊಂದು ಥರ ಪಕ್ಷಿ ಬರ್ತೈತೆ, ಅದ್ರ ಹೆಸರು ಏನಂತ ಗೊತ್ತಿಲ್ಲ. ಅವೇನಾರು ಇಲ್ಲಿ ಹಣ್ಣು ತಿ ಹಣ್ಣುಗಳು ಅದಾವಲ್ಲ, ಹಣ್ಣು ತಿನ್ನಕ್ಕೆ ಬಂದು ಅಂದ್ರೆ ಇವು ಹದ್ದತಿ ಅಂದ್ಕೊಂಡಿರ್ತಾವ. ಗಿಡಗೂ ಬರ್ತಾವೆ, ಸಣ್ಣ ಇದಿಲ್ಲಲ್ಲ, ಹಂಗಾಗಿ ಗಿಡಗತಿ ಏನು ಬಂದಿಲ್ಲ. ಬಟ್ ಏನು ನೋಡಿ ಕೊಕ್ಕಾಡ್ಸಾಕತ್ತಾವ ಗೊತ್ತಿಲ್ಲ. ಭಾಳ ಹೊತ್ತಾತು ನಾನು ಹಂಗೆ ನೋಡೇ ನೋಡೀನಿ, ಈ ಕಡಿಮೆ ಆಕಾವ ಆ ಕಡಿಮೆ ಆಕಾವ ಅಂತೇಳಿ. ಆ ಕಡಿಮೆ ಆಗೋದನ್ನು ಗೊತ್ತಾಗಂಗಿಲ್ಲ. ಒಂದು ಒಂದು ಗಿಡ ಇದ್ರೆ ಒಂದು ಗಿಡ ಹುಡುಕ್ಯಾಡ್ಬೋದು ನಾವು, ಏನಾದರೂ ಇರ್ಬೋದೇನೋ ಅಂಥೇಳಿ. ಈಗ ದೊಡ್ಡ ದೊಡ್ಡ ಸರ್ಪಗಳು ಬಂದು ಅಂದ್ರೆ ಅವಕ್ಕೂ ಹೆದ್ರಿಕೆ ಬರ್ತೈತಿ, ಇಲ್ಲ ಅಂತಲ್ಲ. ಏನಂತ ಗೊತ್ತಿಲ್ಲ ರೀ. ಒಟ್ಟಿನಲ್ಲಿ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಕೊಕ್ಕಾಡ್ಸಾಕತ್ತಿದ್ದು. ಮಕ್ಕೊಂದಕ್ಕೆ ಎದ್ದು ಬಂದೆ. ಈಗ ಮತ್ತೆ ಸುಮ್ಮ ಅದು ಬ್ಯಾಸ್ಗೆ ಬಂದ್ರೆ ಎಲೆ ಬಳ್ಳಿ ಹಿಂಗೆ ಆಗ್ಬಿಡ್ತೈತಿ. ಇದು ಎಲೆ ಎಷ್ಟು ಚಲೋ ಬರಂಗಿಲ್ಲ ಬ್ಯಾಸ್ಗೆ ಟೈಮಿಗೆ. ನೀರನ್ನು ಕಡಿಮೆ ಇರ್ತೈತೆ ಒಂದಿಟ, ಯಾಕಂದ್ರೆ ಡ್ರಿಪ್ಪಿನ ನೀರು ಬಿಡ್ತೀವಲ್ಲ, ಹಾಗಾಗಿ. ಮಳೆ ಆತಂದ್ರೆ ಮತ್ತೆ ಮಳೆಗಾಲಕ್ಕೆ ಮಸ್ತ್ ಬರ್ತಾವೆ. ಅಲ್ಲೆಲ್ಲ ಮ್ಯಾಗ ಹೋಗೈತೆ ನೋಡ್ರಿ. ಆದ್ರೆ ತೆಂಗಿನ ಗಿಡಕ್ಕೆ ಹಚ್ಚಲಾರ್ದ ಬ್ಯಾರೆದಕ್ಕೆ ಹಬ್ಬಿಸ್ಬೇಕಿತ್ತು, ಇದಕ್ಕೆ ಇಲ್ಲೇ ಹಚ್ಚಿವಲ್ಲ, ಹಂಗಾಗಿ ಅಲ್ಲೇ ಹಬ್ಬೈತಿ. ಈ ಗಿಡದಾಗೇನು ಎಲ್ಲ ಮಾವಿನಕಾಯಿ ಅಂತೂ ಉದುರಿ ಹೋದವು. ಇವು ವಾಪಸ್ ಕಾಯಿ ಅಂತಾರಲ್ಲ ಅವು ನೋಡ್ರಿ, ಇವ ತೊಗೊಂಡಿದ್ದಿದ ಒಂದೊಂದು ಎರಡು ಅದಾವ. ಅಟ್ಲೀಸ್ಟ್ ಇಷ್ಟು ಗಿಡದೊಳಗೆ ಒಂದೊಂದು ಹಣ್ಣು ನಮ್ಗೆ ಈ ವರ್ಷ ತಿನ್ನಕ್ಕೆ ಸಿಕ್ಕರೆ ರುಚಿ ಟೇಸ್ಟ್ ಗೊತ್ತಾಕ್ಕವ, ನೋಡೋಣಂತ. ಒಂದು ಕೋಳಿ ಮರಿಗಿಟ್ಟೇನಿ, ಇದನ್ನು ಆಗಿಲಾಗ ಬಿಟ್ಟಿದ್ದೆ. ಎಲ್ಲಿ ಹಿಂಗೆ ಇವು ಕೊಕ್ಕಾಡ್ಸಾಕೋತ ಅಂದ್ರೆ ನನಗಂತೂ ಗಿಡದಂತೇಳಿ ಹೋಗಕ್ಕೆ ಹೆದ್ರಿಕೆ ಬರ್ತೈತೆ. ಯಾಕಂದ್ರೆ ಒಂದು ಒಂದು ಸಲ ನಾನು ನಿಮ್ಗೆ ತೋರ್ಸೇನಂತ ತೋರ್ಸೇನಿಲ್ಲ ಗೊತ್ತಿಲ್ಲ, ಮ್ಯಾಗಿಂತ್ರ ಗಿಡದಾಗಿಂದ ಹಿಂಗೆ ಹೋಗೋ ಮುಂದೆ ರಪ್ಪ ಅಂತ ಬಿದ್ದು ಬಿಡ್ತ್ರಿ ಹಾವು. ಇಲ್ಲೇ ಮನೆ ಮುಂದೆ ತೆಂಗಿನ ಗಿಡದಾಗ ಅವು ಕೆಲವೊಂದು ಸಲ ಏನಾದರೂ ಮಿಸ್ಟೇಕ್ ಆಕಿರ್ತಲ್ಲ, ಅವು ಜಾರ್ತಿರ್ತಾವಲ್ಲ, ಆ ಟೈಮಲ್ಲಿ ರಪ್ಪ ಅಂತ ಬಿದ್ದು ಬಿಡ್ತಾವೆ. ಆವಾಗ ಜೀವನ ಬಾಯಿಗೆ ಬಂದಂಗೆ ಆಗ್ಬಿಟ್ಟಿರ್ತೈತಿ. ಇಲ್ಲಿ ಕೋಳಿ ಇಲ್ಲಿ ಕುಂತೈತೆ ಅಂತ ಅನಿಸ್ತೈತಿ. ಅದು ಬ್ಯಾಸ್ಗೆ ಎಲ್ಲ ಸ್ವಲ್ಪ ನೀರು ಕುಡಿಲೈತಿ ಅಂಥೇಳಿ ಬಿಟ್ಟಿದ್ದೆ, ಮುಂಜಾನೆಗ ಬಿಡ್ಬೇಕಿತ್ತ. ಈಗ ಕೋಳಿ ತೊಗೊಂಬಂದು ಮುಚ್ಚುನ್ರಿ. ಇಲ್ಲೇ ಕುಂತಿಲ್ಲ, ಎಲ್ಲಿ ಕುಂತೈತೆ ಅದು? ನಮ್ಮ ಲಕ್ಷ್ಮಿ ನೋಡ್ರಿ.